ಓಂ ನಮಃ ಶಿವಾಯ್. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಮುರಳಿಯ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬೆಳಗಿನ ತರಗತಿ I revise course ಐದು ಐದು ಸಾವಿರದ ಒಂಬೈನೂರ ಅರವತ್ತೆಂಟು. ಹೇ ಆತ್ಮರುಗಳೇ, ತಮ್ಮ ತಂದೆಯನ್ನು ನೆನಪು ಮಾಡಿದಾಗ ಸಂತುಷ್ಟರಾಗುತ್ತೀರಿ. ತಂದೆ ಹೇಳುತ್ತಾರೆ, ಯಾರು ನನ್ನನ್ನು ನೆನಪು ಮಾಡುತ್ತಾರೆ ನಾನು ಸಹ ಅವರನ್ನು ನೆನಪು ಮಾಡುತ್ತೇನೆ. ಇವರು ನನ್ನ ಮಕ್ಕಳು ಎನ್ನುವುದು ನನಗೆ ಗೊತ್ತಿದೆ. ಯಾರು ನನಗೋಸ್ಕರ ಸೇವೆ ಮಾಡುತ್ತಾರೆ ನಾನೂ ಸಹ ಆ ಮಕ್ಕಳನ್ನು ಜಾಸ್ತಿ ನೆನಪು ಮಾಡುತ್ತೇನೆ. ಅವರಿಗೆ ಶಕ್ತಿಯು ಸಿಗುತ್ತದೆ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ, ಯಾರ ಹತ್ತಿರ ಬಂದಿದ್ದೀರಿ? ಆತ್ಮಿಕ ತಂದೆಯ ಹತ್ತಿರ ಬಂದಿದ್ದೇವೆ ಎನ್ನುವುದು ಗೊತ್ತಿದೆ. ನಾವು ಶಿವತಂದೆಯ ಹತ್ತಿರ ಬಂದಿದ್ದೇವೆ. ಇದು ಸಹ ಮಕ್ಕಳಿಗೆ ಗೊತ್ತಿದೆ. ಶಿವತಂದೆ ನಾವೆಲ್ಲ ಆತ್ಮರುಗಳ ತಂದೆಯಾಗಿದ್ದಾರೆ. ಇದು ಸಹ ಮಕ್ಕಳಿಗೆ ನಿಶ್ಚಯ ಆಗಬೇಕು. ಶಿವಬಾಬಾ ಸುಪ್ರೀಂ ಶಿಕ್ಷಕ, ಸುಪ್ರೀಂ ಸದ್ಗುರುವಾಗಿದ್ದಾರೆ. ಸುಪ್ರೀಂ ಎಂದು ಪರಮ ಶ್ರೇಷ್ಠ ತಂದೆಗೆ ಹೇಳಲಾಗುತ್ತದೆ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ದೃಷ್ಟಿಯಿಂದ ದೃಷ್ಟಿ ಸಿಗುತ್ತದೆ ತಾನೆ. ಅದಕ್ಕೆ ಗಾಯನವೂ ಸಹ ಇದೆ. ದೃಷ್ಟಿಯಿಂದ ಸಂತುಷ್ಟರನ್ನಾಗಿ ಮಾಡಿದಂತಹ ಸ್ವಾಮಿ ಸದ್ಗುರು ಆಗಿದ್ದಾರೆ. ಆದರೆ ಇದರ ಅರ್ಥವೂ ಸಹ ತಿಳಿದುಕೊಳ್ಳಬೇಕು. ದೃಷ್ಟಿಯಿಂದ ಸಂತುಷ್ಟರು ಸಂತುಷ್ಟರನ್ನಾಗಿ ಮಾಡುವುದು ಎಂದು ಯಾರಿಗೆ ಹೇಳಲಾಗುತ್ತದೆ? ಅವಶ್ಯವಾಗಿ ಇಡೀ ಜಗತ್ತಿಗೇನೆ ಹೇಳಲಾಗುತ್ತದೆ. ಏಕೆಂದರೆ ಇಡೀ ಜಗತ್ತಿಗೇನೆ ತಂದೆ ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ಸರ್ವರನ್ನು ಈ ಪತಿತ ಜಗತ್ತಿನಿಂದ ದೂರ ಕರೆದುಕೊಂಡು ಹೋಗುವಂಥವರಾಗಿದ್ದಾರೆ. ಈಗ ದೃಷ್ಟಿ ಯಾರ ಮೇಲಿದೆ? ಈ ಕಣ್ಣಿನ ಮೇಲಿದೆನಾ? ಇಲ್ಲ. ಮೂರನೇ ಕಣ್ಣು ಸಿಕ್ಕಿದೆ, ಅದು ಜ್ಞಾನದಿಂದ ಮೂರನೇ ನೇತ್ರ ಸಿಕ್ಕಿದೆ. ಇದರಿಂದ ಆತ್ಮನಿಗೆ ಗೊತ್ತಿದೆ, ನಾವೆಲ್ಲ ಆತ್ಮರುಗಳಿಗೆ ಶಿವಬಾಬಾ ತಂದೆಯಾಗಿದ್ದಾರೆ. ತಂದೆ ನಾವು ಆತ್ಮರುಗಳಿಗೆ ಸಲಹೆ ಕೊಡುತ್ತಾರೆ, ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿರಿ, ಶರೀರವನ್ನು ನೆನಪು ಮಾಡುವುದಲ್ಲ. ಆತ್ಮಗಳಿಗೇನೆ ತಂದೆ ತಿಳಿಸುತ್ತಿದ್ದಾರೆ. ತಂದೆ ಆತ್ಮರುಗಳಿಗೆ ಸಲಹೆ ಕೊಡುತ್ತಾರೆ, ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿರಿ, ಶರೀರವನ್ನು ಅಲ್ಲ. ಆತ್ಮರುಗಳಿಗೆ ತಂದೆ ತಿಳಿಸುತ್ತಿದ್ದಾರೆ, ಆತ್ಮರುಗಳೇ ಪತಿತ ತಮೋ ಪ್ರಧಾನ ಆಗುತ್ತದೆ. ತಂದೆ ಹೇಳುತ್ತಾರೆ, ಈಗ ನೀವಾತ್ಮಗಳು ಎಂಬತ್ನಾಲ್ಕು ಜನ್ಮಗಳನ್ನು ಪೂರ್ಣ ಮಾಡಿದ್ದೀರಿ. ಈ ನಾಟಕ ಪೂರ್ಣ ಆಗುತ್ತಿದೆ. ಅವಶ್ಯವಾಗಿ ನಾಟಕ ಪೂರ್ಣ ಆಗಲೇಬೇಕು. ಪ್ರತಿಕಲ್ಪ ಹಳೆಯದಿದ್ದದ್ದು ಹೊಸದು ಆಗುತ್ತದೆ, ಹೊಸದಿದ್ದದ್ದು ಮತ್ತೆ ಹಳೆಯದಾಗುತ್ತದೆ. ಹೆಸರು ಸಹ ಬೇರೆ ಬೇರೆ ಇದೆ.
ಹೊಸ ಜಗತ್ತಿನ ಹೆಸರು ಸತ್ಯಯುಗ. ತಂದೆಯೂ ತಿಳಿಸುತ್ತಿದ್ದಾರೆ, ಮೊದಲು ನಾವು ಸತ್ಯಯುಗದಲ್ಲಿ ಇದ್ದೆವು, ನಂತರ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಎಂಬತ್ನಾಲ್ಕು ಜನ್ಮಗಳನ್ನು ಕಳೆದೆವು. ಈಗ ನಾವು ಆತ್ಮಗಳು ತಮೋಪ್ರಧಾನ ಆಗಿದ್ದೇವೆ. ತಂದೆಯನ್ನು ನೆನಪು ಮಾಡಿದಾಗ ಸಂತುಷ್ಟರಾಗುತ್ತೇವೆ. ತಂದೆ ಸಮ್ಮುಖದಲ್ಲಿಯೇ ಹೇಳುತ್ತಾರೆ, ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿರಿ. ಯಾರು ಹೇಳುತ್ತಾರೆ? ಪರಮಪಿತ ಪರಮಾತ್ಮ ತಂದೆ ಹೇಳುತ್ತಿದ್ದಾರೆ, ಮಕ್ಕಳೇ, ಆತ್ಮ ಅಭಿಮಾನಿಗಳಾಗಿರಿ, ದೇಹ ಅಭಿಮಾನಿಗಳಾಗುವುದಲ್ಲ, ಆತ್ಮ ಅಭಿಮಾನಿಗಳಾಗಿರಿ. ನನ್ನೊಬ್ಬನೊಂದಿಗೆ ನಿಮ್ಮ ದೃಷ್ಟಿಯನ್ನು ಜೋಡಿಸಿರಿ. ನಾನು ನಿಮ್ಮ ದೃಷ್ಟಿಯನ್ನು ಜೋಡಿಸುತ್ತೇನೆ, ನಿಮಗೆ ದೃಷ್ಟಿಯನ್ನು ಕೊಡುತ್ತೇನೆ. ನೀವು ನನ್ನ ಜೊತೆಗೆ ದೃಷ್ಟಿಯನ್ನು ಜೋಡಿಸಿದಾಗ ಸಂತುಷ್ಟರಾಗುತ್ತೀರಿ. ತಂದೆಯನ್ನು ನೆನಪು ಮಾಡಿರಿ. ಇದರಲ್ಲಿ ಯಾವುದೇ ಕಷ್ಟದ ಮಾತು ಇಲ್ಲ. ಆತ್ಮ ಓದುತ್ತಿದೆ, ಹಾಗೆಯೇ ಪಾತ್ರವನ್ನು ಅಭಿನಯಿಸುತ್ತದೆ. ಈಗ ಮಾಡಿದ ಪಾತ್ರವನ್ನೇ ಮತ್ತೆ ರಿಪೀಟ್ ಮಾಡಬೇಕು. ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನು ಅಭಿನಯಿಸುತ್ತಾ ಅಭಿನಯಿಸುತ್ತಾ ಏಣಿಯನ್ನು ಕೆಳಗಿಳಿಯುತ್ತಾ ಇಳಿಯುತ್ತಾ ನಾವು ಆತ್ಮ ಪತಿತರಾಗಿದ್ದೆ. ಆತ್ಮದಲ್ಲಿ ಈಗ ಯಾವ ಶಕ್ತಿಯೂ ಇಲ್ಲ. ಈಗ ನಾವು ಸಂತುಷ್ಟರಾಗುವುದಲ್ಲ, ಕಂಗಾಲರಾಗಿದ್ದೇವೆ. ಈಗ ಮತ್ತೆ ನಮ್ಮನ್ನು ಸಂತುಷ್ಟರನ್ನಾಗಿ ತಂದೆ ಹೇಗೆ ಮಾಡುತ್ತಾರೆ? ಈ ಶಬ್ದ ಭಕ್ತಿ ಮಾರ್ಗದಲ್ಲಿ ತೋರಿಸುತ್ತಾರೆ. ಇದನ್ನೇ ತಂದೆ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ವೇದ ಶಾಸ್ತ್ರಗಳು ಚಿತ್ರಗಳ ಬಗ್ಗೆ ಅನೇಕರಿಗೆ ನೀವು ತಿಳಿಸಿಕೊಡಬೇಕು. ಹೊಸ ಚಿತ್ರಗಳನ್ನು ಸಹ ಮಾಡಿಸುತ್ತಾರೆ. ಯಾವ ಜ್ಞಾನ ಅದರಲ್ಲಿ ಇದೆ ಅದರ ಬಗ್ಗೆ ಚಿತ್ರಗಳನ್ನು ತಂದೆ ರೆಡಿ ಮಾಡಿಸುತ್ತಾರೆ. ಆ ಚಿತ್ರಗಳಿಂದ ಮಕ್ಕಳು ತಿಳಿದುಕೊಳ್ಳುತ್ತೀರಿ, ಅನೇಕರಿಗೂ ತಿಳಿಸುತ್ತೀರಿ. ನೀವು ಈ ಚಿತ್ರಗಳನ್ನು ಶ್ರೀಮತದನುಸಾರವಾಗಿ ಮಾಡಿದ್ದೀರಲ್ಲವೇ? ಅಸುರಿ ಮತದನುಸಾರವಾಗಿ ಅನೇಕ ಸಾಕಷ್ಟು ಚಿತ್ರಗಳು ರೆಡಿಯಾಗಿದ್ದಾವೆ. ಅವೆಲ್ಲ ಕಲ್ಲು ಮಣ್ಣಿನಲ್ಲಿ ಇದ್ದಾವೆ. ಯಾವ ಚಿತ್ರಗಳು ಅಸುರಿ ಮತದಂತೆ ಮಾಡಲ್ಪಟ್ಟಿದೆ ಅದರ ಚರಿತ್ರೆ ಯಾರೂ ಸಹ ತಿಳಿದುಕೊಂಡಿಲ್ಲ. ತಂದೆ ಬಂದು ಎಲ್ಲ ಮಕ್ಕಳಿಗೂ ತಿಳಿಸುತ್ತಿದ್ದಾರೆ, ಇದು ಶಿಕ್ಷಣವಾಗಿದೆ. ಭಗವಾನುವಾಚ ಇದೆ. ಭಗವಂತನ ಕಾಲೇಜಿನಲ್ಲಿ ಇದ್ದೀರಿ. ವಿದ್ಯಾರ್ಥಿಗಳಿಗೆ ಗೊತ್ತಿದೆ ಇಂತಹ ಶಿಕ್ಷಕರು ಎಂದು. ಇಲ್ಲಿ ನಾವು ಮಕ್ಕಳಿಗೂ ಸಹ ಗೊತ್ತಿದೆ, ಬೇಹದ್ದಿನ ತಂದೆ ನಾವು ಮಕ್ಕಳಿಗೆ ಓದಿಸುತ್ತಿದ್ದಾರೆ. ಅದು ಸಹ ಕಲ್ಪದಲ್ಲಿ ಒಂದು ಸಾರಿ ಬಂದು ಅದ್ಭುತವಾದಂತಹ ಶಿಕ್ಷಣವನ್ನು, ಹೂವಿನಂತೆ ಆಗುವಂಥ ಶಿಕ್ಷಣವನ್ನು ಓದಿಸುತ್ತಿದ್ದಾರೆ.
ಈ ಶಿಕ್ಷಣ ಹಾಗೂ ಆ ಶಿಕ್ಷಣಕ್ಕೆ ಹಗಲು ರಾತ್ರಿಯ ವ್ಯತ್ಯಾಸವಿದೆ. ಆ ಶಿಕ್ಷಣವನ್ನು ಓದುತ್ತಾ ಓದುತ್ತಾ ರಾತ್ರಿಯಲ್ಲಿ ಬಂದಿದ್ದೀರಿ, ಈ ಶಿಕ್ಷಣವನ್ನು ಓದುತ್ತಾ ಹಗಲಿನ ಕಡೆಗೆ ಹೋಗುತ್ತೀರಿ. ಅಸುರಿ ಶಿಕ್ಷಣದಿಂದ ದುರ್ಗತಿಯಾಗುತ್ತದೆ, ಈಶ್ವರೀಯ ಶಿಕ್ಷಣದಿಂದ ಸದ್ಗತಿಯಾಗುತ್ತದೆ. ಇದು ಸಹ ನಾವು ಮಕ್ಕಳಿಗೆ ಈಗ ಗೊತ್ತಾಗಿದೆ. ಈ ಶಿಕ್ಷಣ ಜನ್ಮ ಜನ್ಮಾಂತರದಿಂದ ಓದುತ್ತಾ ಬಂದಿದ್ದೀರಿ. ಇದರಲ್ಲಿ ತಂದೆ ಸ್ವಚ್ಛವಾಗಿ ತಿಳಿಸುತ್ತಿದ್ದಾರೆ, ಆತ್ಮ ಯಾವಾಗ ಪವಿತ್ರವಾಗುತ್ತದೆ ಆಗಲೇ ಜ್ಞಾನಧಾರಣೆಯಾಗುತ್ತದೆ. ಅದಕ್ಕೆ ಹುಲಿಯ ಹಾಲನ್ನು ಹಿಡಿಯಬೇಕಾದರೆ ಬಂಗಾರದ ಪಾತ್ರೆಯೇ ಬೇಕು ಎಂದು ಹೇಳುತ್ತಾರೆ. ನಾವು ಮಕ್ಕಳಿಗೆ ಗೊತ್ತಿದೆ, ನಾವೀಗ ಬಂಗಾರದ ಪಾತ್ರೆ ಆಗುತ್ತಿದ್ದೇವೆ. ಅದು ಸಹ ಮನುಷ್ಯರಾಗಿದ್ದು ನಮ್ಮ ಬುದ್ಧಿಯನ್ನು ಸ್ವಚ್ಛ ಮಾಡಿಕೊಳ್ಳುತ್ತಿದ್ದೇವೆ. ಆದರೆ ಆತ್ಮ ಸಂಪೂರ್ಣ ಪವಿತ್ರ ಆಗಲೇಬೇಕು. ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರ ಆಗಬೇಕು. ಆತ್ಮ ಮೊದಲು ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರ ಆಗಿತ್ತು, ಈಗ ಒಂಬತ್ತು ಕ್ಯಾರೆಟ್ ಆಗಿದೆ. ಆತ್ಮದ ಜ್ಯೋತಿ ಜಾಗೃತವಾಗಿತ್ತು, ಅದು ಈಗ ನಂದಿ ಹೋಗಿದೆ. ಏಕದಂ ಸಂಪೂರ್ಣವಾಗಿ ಆತ್ಮ ಜ್ಯೋತಿ ನಂದಿ ಹೋಗುವುದಿಲ್ಲ, ಸ್ವಲ್ಪ ಇರುತ್ತದೆ. ಯಾರಾದರೂ ಸತ್ತಾಗ ಅವರ ತಲೆಯ ಹತ್ತಿರ ದೀಪವನ್ನು ಹಚ್ಚಿ ಇಡುತ್ತಾರಲ್ಲವೇ? ದೀಪ ಆರಿ ಹೋಗಬಾರದು ಎಂದು ಅದಕ್ಕೆ ಎಣ್ಣೆಯನ್ನು ಹಾಕುತ್ತಿರುತ್ತಾರೆ. ಆ ಜ್ಯೋತಿ ಸದಾ ಬೆಳಗುತ್ತಿರುತ್ತದೆ. ಅದು ಅಲ್ಪಕಾಲದ ಮಾತು, ಇದು ಬೇಹದ್ದಿನ ಮಾತು. ನಾವಾತ್ಮರುಗಳ ಜ್ಯೋತಿ ಈಗ ಜಾಗೃತವಾಗಿದೆ. ಜ್ಯೋತಿ ಜಾಗೃತವಾಗುವುದು ಮತ್ತು ನಂದಿ ಹೋಗುವುದರಲ್ಲಿ ವ್ಯತ್ಯಾಸ ಇದೆ ತಾನೆ? ಜ್ಯೋತಿ ಹೇಗೆ ಜಾಗೃತವಾಗುತ್ತದೆ, ಹೇಗೆ ಪದವಿಯನ್ನು ಪಡೆದುಕೊಳ್ಳುತ್ತದೆ? ಈ ಮಾತನ್ನು ತಂದೆ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ತಂದೆ ಮಕ್ಕಳಿಗೆ ಹೇಳುತ್ತಾರೆ, ನೀವು ಕೇವಲ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿರಿ. ಯಾರು ಬಹಳ ಚೆನ್ನಾಗಿ ತಂದೆಯನ್ನು ನೆನಪು ಮಾಡುತ್ತಾರೆ ಅವರನ್ನು ನಾನೂ ಸಹ ನೆನಪು ಮಾಡುತ್ತೇನೆ. ಇದು ಸಹ ಮಕ್ಕಳಿಗೆ ಗೊತ್ತಿದೆ. ಅವಶ್ಯವಾಗಿ ದೃಷ್ಟಿಯಿಂದ ಸಂತುಷ್ಟರನ್ನಾಗಿ ಮಾಡುವಂಥವರು ತಂದೆ ಸ್ವಾಮಿಯಾಗಿದ್ದಾರೆ. ಅವರ ಆತ್ಮವು ಸಂತುಷ್ಟ ಆಗಿದೆ. ಹೇಗೆ ನಾವು ಆತ್ಮಗಳ ಜ್ಯೋತಿ ನಂದಿ ಹೋಗಿತ್ತು, ಅದೇ ರೀತಿ ಇವರ ಜ್ಯೋತಿಯೂ ಸಹ ನಂದಿ ಹೋಗುತ್ತಿತ್ತು. ನೀವೆಲ್ಲರೂ ಪತಂಗಗಳಾಗಿದ್ದೀರಿ. ದೀಪರಾಜ ಎಂದು ತಂದೆಗೆ ಹೇಳಲಾಗುತ್ತದೆ. ದೀಪರಾಜನ ಸುತ್ತ ಕೆಲವು ಪತಂಗಗಳು ಸುತ್ತು ಹಾಕಲು ಬರುತ್ತಾರೆ. ಕೆಲವರು ಸುತ್ತು ಹಾಕಿ ತಂದೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಬದುಕಿದ್ದಾಗಲೇ ಬಲಿಹಾರಿಯಾಗುತ್ತಾರೆ. ಕೆಲವರು ಕೇವಲ ದೀಪರಾಜನ ಸುತ್ತ ಸುತ್ತು ಹಾಕುತ್ತಾ ಹೊರಟು ಹೋಗುತ್ತಾರೆ. ಮತ್ತೆ ಯಾವಾಗ ಬರುತ್ತಾರೆ, ಮತ್ತೆ ಯಾವಾಗ ಹೋಗುತ್ತಾರೆ. ಇದು ಸಂಗಮ ಯುಗದ್ದೇ ಸಂಪೂರ್ಣ ಗಾಯನ ಆಗಿದೆ. ಈ ಸಮಯದಲ್ಲಿ ಏನೆಲ್ಲ ನಡೆಯುತ್ತಿದೆ ಅದನ್ನೇ ನಂತರದಲ್ಲಿ ಶಾಸ್ತ್ರಗಳನ್ನಾಗಿ ಮಾಡುತ್ತಾರೆ. ತಂದೆ ಸಂಗಮ ಯುಗದಲ್ಲಿ ಒಂದು ಸಾರಿ ಬಂದು ನಾವು ಮಕ್ಕಳಿಗೆ ಆಸ್ತಿಯನ್ನು ಕೊಟ್ಟು ಹೋಗುತ್ತಾರೆ. ಬೇಹದ್ದಿನ ತಂದೆ ಕೇವಲ ಬೇಹದ್ದಿನ ಆಸ್ತಿಯನ್ನು ಕೊಡುತ್ತಾರೆ ತಾನೆ. ಇದು ಸಹ ಗಾಯನದಲ್ಲಿ ಇದೆ. ಇಪ್ಪತ್ತೊಂದು ಪೀಳಿಗೆಯ ಆಸ್ತಿ ಸತ್ಯಯುಗದಲ್ಲಿ ಯಾರು ಕೊಡುತ್ತಾರೆ? ಭಗವಂತ ರಚಯಿತನೇ ರಚನೆಗೆ ಆಸ್ತಿಯನ್ನು ಕೊಡುತ್ತಾರೆ. ನೆನಪು ಸಹ ಆ ತಂದೆಯನ್ನ ಮಾಡುತ್ತೇವೆ. ಅವರೇ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ. ಆ ತಂದೆಗೆ ಸ್ವಾಮಿ, ಸದ್ಗುರು ಎಂದು ಸಹ ಹೇಳುತ್ತಾರೆ. ಬಲೆ ನೀವು ಯಾರಿಗಾದರೂ ಸ್ವಾಮಿ ಎಂದು ಹೇಳುತ್ತೀರಿ, ಆದರೆ ಸದ್ಗುರು ಎಂದು ಯಾರಿಗೆ ಹೇಳುತ್ತೀರಿ? ಕೆಲವರು ಸದ್ಗುರು ಎಂದು ದೇಹಧಾರಿಗಳಿಗೆ ಹೇಳುತ್ತಾರೆ, ಆದರೆ ಸತ್ಯ ಒಬ್ಬ ತಂದೆಯಾಗಿದ್ದಾರೆ. ಸತ್ಯ ಎಂದರೆ ಟ್ರುತ್. ಸತ್ಯ ಯಾವಾಗಲೂ ಭಗವಂತನಿಗೆ ಹೇಳಲಾಗುತ್ತದೆ, ಮನುಷ್ಯರಿಗೆ ಅಲ್ಲ. ಸತ್ಯ ತಂದೆ ಬಂದು ಏನು ಮಾಡುತ್ತಾರೆ? ಅವರು ಹಳೆಯ ಜಗತ್ತನ್ನು ಸತ್ಯಖಂಡವನ್ನಾಗಿ ಮಾಡುತ್ತಾರೆ. ಅನ್ಯರು ಯಾರೂ ಮಾಡಲು ಸಾಧ್ಯವಿಲ್ಲ. ಯಾವುದು ಸತ್ಯಖಂಡವಾಗಿತ್ತು ಆ ಜಗತ್ತು ಈಗ ಅಸತ್ಯಖಂಡವಾಗಿದೆ. ಸತ್ಯಖಂಡಕ್ಕೋಸ್ಕರ ನಾವು ಪುರುಷಾರ್ಥ ಮಾಡುತ್ತಿದ್ದೇವೆ. ಸತ್ಯಖಂಡವಾಗಿತ್ತು, ಆದರೆ ಈಗ ಅಲ್ಲ. ಮತ್ತೆ ನಾವು ಪುರುಷಾರ್ಥ ಮಾಡುತ್ತಿದ್ದೇವೆ. ಯಾರು ಸತ್ಯಖಂಡದವರಾಗಿದ್ದರೂ ಅವರೇ ಕೆಳಗಿಳಿಯುತ್ತಾ ಇಳು ಇಳಿಯುತ್ತಾ ಈಗ ಅಸತ್ಯಖಂಡದವರಾಗಿದ್ದೇವೆ. ಈಗ ಇಷ್ಟೆಲ್ಲ ಏನು ಖಂಡಗಳಿದ್ದಾವೆ ಅವು ಯಾವುವೂ ಸಹ ಸತ್ಯಖಂಡ ಅಲ್ಲ. ಅಲ್ಲಿ ಈ ಮಾತುಗಳು ಯಾವುದೂ ಇರುವುದಿಲ್ಲ. ಅಲ್ಲಿ ಇವರು ಯಾರೂ ಇರುವುದಿಲ್ಲ. ಇವರೆಲ್ಲ ನಂತರದಲ್ಲಿ ಬರುತ್ತಾರೆ. ಸತ್ಯಖಂಡದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅನ್ಯ ಖಂಡಗಳೇನೆಲ್ಲ ಈಗ ಇದ್ದಾವೆ ಆ ಎಲ್ಲ ಖಂಡದ ಬಗ್ಗೆ ಗೊತ್ತಿದೆ. ತಮ್ಮ ಧರ್ಮ ಸ್ಥಾಪಕರುಗಳ ಬಗ್ಗೆಯೂ ಅವರು ತಿಳಿದುಕೊಂಡಿದ್ದಾರೆ. ಸೂರ್ಯವಂಶಿ, ಚಂದ್ರವಂಶಿ ಹಾಗೂ ಈ ಸಂಗಮಯುಗಿ ಬ್ರಾಹ್ಮಣ ಕುಲದ ಬಗ್ಗೆ ಯಾರೂ ತಿಳಿದುಕೊಂಡಿಲ್ಲ. ಪ್ರಜಾಪಿತ ಬ್ರಹ್ಮನ ಬಗ್ಗೆ ಯಾರೂ ಸಹ ತಿಳಿದುಕೊಂಡಿಲ್ಲ. ನಾವು ಬ್ರಾಹ್ಮಣರು ಬ್ರಹ್ಮನ ಸಂತಾನರು ಎಂದು ಹೇಳುತ್ತೇವೆ. ಆದರೆ ತಂದೆ ತಿಳಿಸುತ್ತಾರೆ, ಅವರು ಕೂಕವಂಶಾವಳಿಗಳು, ನಾವು ಮುಖವಂಶಾವಳಿಗಳು. ಅವರು ಕೂಕವಂಶಾವಳಿಗಳು ಅಪವಿತ್ರರಾಗಿದ್ದಾರೆ, ನಾವು ಮುಖವಂಶಾವಳಿಗಳು ಪವಿತ್ರರಾಗಿದ್ದೇವೆ. ನಾವು ಮುಖವಂಶಾವಳಿಗಳಾಗಿ ಮತ್ತೆ ನಾವು ಈ ಚೀಚಿ ಜಗತ್ತಿನಿಂದ, ರಾವಣನ ರಾಜ್ಯದಿಂದ ಹೊರಗೆ ಹೊರಟು ಹೋಗುತ್ತೇವೆ. ಅಲ್ಲಿ ರಾವಣನ ರಾಜ್ಯ ಇರುವುದಿಲ್ಲ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ನಾವು ಹೊಸ ಜಗತ್ತಿಗೆ ಹೋಗುತ್ತೇವೆ. ಆ ಜಗತ್ತಿಗೆ ನಿರ್ವಿಕಾರಿ ಪ್ರಪಂಚ ಎಂದು ಹೇಳಲಾಗುತ್ತದೆ.
ಹೊಸ ಪ್ರಪಂಚ ಹಾಗೂ ಹಳೆಯ ಪ್ರಪಂಚ ಹೇಗೆ ಆಗುತ್ತದೆ ಎನ್ನುವುದು ಈಗ ನೀವು ಮಕ್ಕಳಿಗೆ ಗೊತ್ತಿದೆ. ಅನ್ಯ ಯಾರಿಗೂ ಈ ಬುದ್ಧಿ ವಿಚಾರ ಅನ್ಯ ಯಾರಿಗೂ ಈ ವಿಚಾರ ಬುದ್ಧಿಯಲ್ಲಿ ಇಲ್ಲ. ಲಕ್ಷಾಂತರ ವರ್ಷಗಳ ಮಾತು ಕೆಲವರ ಬುದ್ಧಿಯಲ್ಲಿ ನೆನಪಿನಲ್ಲಿ ಇರುತ್ತದೆ. ಇದು ಸ್ವಲ್ಪ ಸಮಯದ ಮಾತಾಗಿದೆ. ತಂದೆ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ದೀರ್ಘವಾಗಿ ಮಾತುಗಳನ್ನು ಬರೆದಿಟ್ಟಿದ್ದಾರೆ. ಅದೆಲ್ಲ ಅಸತ್ಯದ ಮಾತುಗಳು. ತಂದೆ ಬಂದು ಈಗ ಎಲ್ಲವನ್ನು ಸಂಪೂರ್ಣವಾಗಿ ತಿಳಿಸುತ್ತಿದ್ದಾರೆ. ನಾನೇ ಬರುತ್ತೇನೆ. ವಿಶೇಷವಾಗಿ ಭಾರತದಲ್ಲಿಯೇ ಪರಮಾತ್ಮನ ನಿಂದನೆಯನ್ನು ಮಾಡುತ್ತಾರೆ. ಯಾವಾಗ ಭಾರತದಲ್ಲಿ ವಿಶೇಷವಾಗಿ ಪರಮಾತ್ಮನ ನಿಂದನೆಯಾಗುತ್ತದೆ ಆಗ ನಾನು ಬರುತ್ತೇನೆ. ಅನ್ಯ ಸ್ಥಳಗಳ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನಿರಾಕಾರ ತಂದೆ ಎಂದರೆ ಏನು ಎನ್ನುವುದು ಯಾರೂ ತಿಳಿದುಕೊಂಡಿಲ್ಲ. ಪರಮಾತ್ಮನ ಬಹಳ ದೊಡ್ಡ ದೊಡ್ಡ ಲಿಂಗವನ್ನು ಮಾಡಿ ಇಡುತ್ತಾರೆ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ಆತ್ಮ ಸಣ್ಣದು ದೊಡ್ಡದು ಆಗುವುದಿಲ್ಲ. ಆತ್ಮ ಅವಿನಾಶಿಯಾಗಿದೆ. ಆತ್ಮನ ಆಕಾರ ಸಣ್ಣದು ದೊಡ್ಡದು ಇರುವುದಿಲ್ಲ. ಹೇಗೆ ಆತ್ಮ ಅವಿನಾಶಿಯಾಗಿದೆ, ಅದೇ ರೀತಿ ತಂದೆಯೂ ಸಹ ಅವಿನಾಶಿಯಾಗಿದ್ದಾರೆ. ತಂದೆ ಪರಮ ಸುಪ್ರೀಂ ಆತ್ಮ ಆಗಿದ್ದಾರೆ. ಸುಪ್ರೀಂ ಅಂದರೆ ಅರ್ಥ ಸದಾ ಪವಿತ್ರ ಹಾಗೂ ನಿರ್ವಿಕಾರಿ. ನಾವು ಆತ್ಮರುಗಳು ಸಹ ನಿರ್ವಿಕಾರಿಯಾಗಿದ್ದೆವು. ನಿರಾಕಾರಿ ಜಗತ್ತೂ ಸಹ ಇತ್ತು. ಆ ತಂದೆಗೆ ಸಂಪೂರ್ಣ ನಿರ್ವಿಕಾರಿ ಜ ಆ ಜಗತ್ತಿಗೆ ಸಂಪೂರ್ಣ ನಿರ್ವಿಕಾರಿ ಜಗತ್ತು ಎಂದು ಹೇಳಲಾಗುತ್ತದೆ. ಅದೇ ಜಗತ್ತು ಅವಶ್ಯವಾಗಿ ಹಳೆಯದಾಗುತ್ತದೆ. ಕಲೆಗಳು ಕಡಿಮೆಯಾಗುತ್ತದೆ. ಎರಡು ಕಲೆಗಳು ಕಡಿಮೆಯಾದಾಗ ಚಂದ್ರವಂಶಿ ರಾಜ್ಯ ಆಗುತ್ತದೆ. ನಂತರ ಜಗತ್ತು ಮತ್ತೆ ಹಳೆಯದಾಗುತ್ತಾ ಬರುತ್ತದೆ. ನಂತರದಲ್ಲಿ ಅನ್ಯ ಅನ್ಯ ಖಂಡಗಳು ಬರುತ್ತಾ ಹೋಗುತ್ತವೆ. ಅದಕ್ಕೆ ಹೇಳಲಾಗುತ್ತದೆ ಬೈಫ್ಲಾಟ್ ಸೈಡ್ ಸೀನ್ ಎಂದು. ಅವರ ಜೊತೆಗೆ ನಮಗೆ ಯಾವ ಸಂಬಂಧವೂ ಇಲ್ಲ. ಆದರೆ ಎಲ್ಲದರಲ್ಲೂ ನಾವು ಎಲ್ಲರೂ ಮಿಕ್ಸ್ ಆಗುತ್ತಾ ಹೋಗುತ್ತಾರೆ. ನಾಟಕದ ಪ್ಲಾನಿನ ಅನುಸಾರವಾಗಿ ಏನೆಲ್ಲ ಆಗುತ್ತಿದೆ ಅದು ಮತ್ತೆ ಪುನರಾವರ್ತನೆಯಾಗುತ್ತದೆ. ಹೇಗೆ ಒಬ್ಬರು ಬಂದರು, ಆಗ ಎಷ್ಟೋ ಧರ್ಮದವರು ಅದರ ಅನುಯಾಯಿಗಳು ಆಗುತ್ತಾ ಹೋದರು. ಧರ್ಮ ಪರಿವರ್ತನೆಯಾಗುತ್ತಾ ಹೋಗುತ್ತದೆ. ಹಿಂದೂಗಳಲ್ಲಿ ತಮ್ಮ ಧರ್ಮ ತಾನಾಗಿಯೇ ಪರಿವರ್ತನೆಯಾಗುತ್ತದೆ. ಏಕೆಂದರೆ ಕರ್ಮಭ್ರಷ್ಟ ಆಗುವುದರಿಂದ ಧರ್ಮಭ್ರಷ್ಟವೂ ಆಗುತ್ತದೆ. ಕರ್ಮಭ್ರಷ್ಟ ಆಗುತ್ತದೆ ತಾನೆ. ವಾಮ ಮಾರ್ಗದಲ್ಲಿ ಹೋದಾಗ ಕರ್ಮಭ್ರಷ್ಟರಾಗುತ್ತೇವೆ. ಜಗನ್ನಾಥನ ಮಂದಿರದಲ್ಲಿ ಬಲೆ ಹೋಗಿರಬಹುದು. ಆದರೆ ಯಾರಿಗೂ ಸಹ ಈ ವಿಚಾರ ಬರುವುದಿಲ್ಲ. ಸ್ವಯಂ ವಿಕಾರಿಗಳಾಗುತ್ತೇವೆ. ವಿಕಾರಿಗಳನ್ನೇ ಅಲ್ಲಿ ಮೂರ್ತಿಗಳಲ್ಲಿ ಅಂದರೆ ಜಗನ್ನಾಥನ ಮಂದಿರದಲ್ಲಿ ಹೊರಗಡೆ ದೇವತೆಗಳ ಅಶ್ಲೀಲ ಚಿತ್ರವನ್ನು ತೋರಿಸಿರುವುದು. ದೇವತೆಗಳೇ ವಾಮ ಮಾರ್ಗಕ್ಕೆ ಹೋಗುತ್ತಾರೆ ಎನ್ನುವುದು ಗೊತ್ತಿಲ್ಲ. ಅವರ ಚಿತ್ರಗಳು ಇದ್ದಾವೆ. ದೇವಿ ದೇವತೆಗಳ ಹೆಸರು ಬಹಳ ಚೆನ್ನಾಗಿದೆ. ಹಿಂದೂ ಹಿಂದೂಸ್ತಾನದ ಹೆಸರಾಗಿದೆ. ಆದರೆ ಹಿಂದೂಗಳು ತಮ್ಮನ್ನು ಹಿಂದೂ ಹಿಂದೂ ಎಂದು ಕರೆದುಕೊಳ್ಳುತ್ತಾ ಬಂದರು. ಎಷ್ಟು ತಪ್ಪಾಗಿದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಯದಾ ಯದಾ ಹಿ ಧರ್ಮಸ್ಯ, ತಂದೆ ಭಾರತದಲ್ಲಿಯೇ ಬರುತ್ತಾರೆ. ಈ ರೀತಿ ಎಂದೂ ಹೇಳುವುದಿಲ್ಲ ನಾನು ಹಿಂದೂಸ್ತಾನದಲ್ಲಿ ಬರುತ್ತೇನೆ ಎಂದು. ತಂದೆ ಹೇಳುತ್ತಾರೆ, ನಾನು ಭಾರತದಲ್ಲಿಯೇ ಬರುತ್ತೇನೆ. ಹಿಂದೂಸ್ತಾನ್ ಅಥವಾ ಹಿಂದೂ ಧರ್ಮ ಅಲ್ಲ. ಮುಸಲ್ಮಾನರು ಹಿಂದೂಸ್ತಾನ್ ಎಂದು ಹೆಸರು ಇಟ್ಟರು. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಬಹಳ ಚೆನ್ನಾಗಿ ಇದನ್ನು ಎಲ್ಲರಿಗೂ ತಿಳಿಸಬೇಕು. ಇದು ಸಹ ಜ್ಞಾನ ಆಗಿದೆಯಲ್ಲವೇ? ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ವಾಮ ಮಾರ್ಗದಲ್ಲಿ ಬರುತ್ತಾ ಭ್ರಷ್ಟಾಚಾರಿಗಳು ವಿಕಾರಿಗಳಾಗುತ್ತೇವೆ. ನಂತರ ವಿಕಾರಿಗಳೇ ಸ ತಾವು ಸಂಪೂರ್ಣ ನಿರ್ವಿಕಾರಿಗಳು ಆಗಿದ್ದೀರಿ, ನಾನು ವಿಕಾರಿ ಪಾಪಿಯಾಗಿದ್ದೇನೆ ಎಂದು ದೇವತೆಗಳ ಮುಂದೆ ಹೋಗಿ ಗಾಯನ ಮಾಡುತ್ತಾರೆ. ಅನ್ಯ ಯಾವ ಖಂಡದವರು ನೀವು ಸಂಪೂರ್ಣ ನಿರ್ವಿಕಾರಿ, ನಾವು ವಿಕಾರಿ ಎಂದು ಹೇಳುವುದಿಲ್ಲ. ಭಾರತೀಯರು ನನ್ನಲ್ಲಿ ಯಾವ ಗುಣ ಇಲ್ಲ, ನಾನು ವಿಕಾರಿ, ನಾನು ಪಾಪಿ ಎಂದು ದೇವತೆಗಳ ಮುಂದೆ ಹೇಳುತ್ತಾರೆ. ಈ ರೀತಿ ಅನ್ಯ ಖಂಡದವರು ಹೇಳಿದ್ದನ್ನು ಎಂದೂ ಕೇಳಿಲ್ಲ. ಸಿಖ್ ಜನರು ಬಲೆ ಗ್ರಂಥದ ಮುಂದೆ ಕುಳಿತುಕೊಳ್ಳುತ್ತಾರೆ, ಆದರೆ ನಾನಕರು ನಿರ್ವಿಕಾರಿ ಎಂದು ಹೇಳುವುದಿಲ್ಲ. ಅಂದರೆ ನಾನು ಪಾವಿಕಾರಿಯಾಗಿದ್ದೇನೆ, ನಾನಕರು ನಿರ್ವಿಕಾರಿಯಾಗಿದ್ದಾರೆ ಎಂದು ಹೇಳುವುದಿಲ್ಲ. ನಾನಕ್ ಪಂಥಿಗಳು ಕೈಯಲ್ಲಿ ಒಂದು ಕಂಕಣವನ್ನು ಕಟ್ಟಿಕೊಳ್ಳುತ್ತಾರೆ. ಅದು ನಿರ್ವಿಕಾರಿತನದ ಲಕ್ಷಣ ಆಗಿದೆ. ಆದರೆ ವಿಕಾರದ ವಿನಃ ಅವರು ಇರಲು ಸಾಧ್ಯವಿಲ್ಲ. ಅಸತ್ಯ ಚಿಹ್ನೆಗಳನ್ನು ತೋರಿಸಿದ್ದಾರೆ. ಹೇಗೆ ಹಿಂದೂಗಳು ಜನಿವಾರವನ್ನು ಹಾಕಿಕೊಳ್ಳುತ್ತಾರೆ, ಅದು ಸಹ ವಾಸ್ತವದಲ್ಲಿ ಪವಿತ್ರತೆಯ ಚಿಹ್ನೆಯಾಗಿದೆ. ಮೊದಲು ಜನಿವಾರವನ್ನು ಬಹಳ ಧರಿಸುತ್ತಿದ್ದರು, ಬಹಳ ಪದ್ಧತಿ ಸಂಪ್ರದಾಯ ಇತ್ತು. ಇವತ್ತು ಯಾವುದೂ ಇಲ್ಲ. ಧರ್ಮದ ವಿನಃ ಯಾವುದೂ ನಡೆಯುವುದಿಲ್ಲ. ಧರ್ಮವೇ ಸಮಾಪ್ತಿಯಾಗಿದೆ.
ದೇವಿ ದೇವತಾ ಧರ್ಮದವರೇ ಹಿಂದೂಗಳಾಗಿದ್ದಾರೆ. ಭಾರತ ಒಂದೇ ಇತ್ತು, ಅನ್ಯ ಎಲ್ಲ ಧರ್ಮದವರು ವಾಪಸ್ ಮನೆಗೆ ಹೋಗುತ್ತಾರೆ. ಏಕೆಂದರೆ ಇದು ಒಂದೇ ಭಾರತ, ಅನ್ಯ ಅನ್ಯ ಎಲ್ಲ ಧರ್ಮದವರಿಗೂ ಬರಲು ಅವಕಾಶ ಕೊಡುತ್ತದೆ. ಏಕೆಂದರೆ ಭಾರತ ತನ್ನ ಧರ್ಮದ ಬಗ್ಗೆ ತಿಳಿದುಕೊಂಡಿಲ್ಲ. ವಾಸ್ತವದಲ್ಲಿ ಹಿಂದೂ ಧರ್ಮ ಅಲ್ಲ. ಏನೇನೆಲ್ಲ ಆಗುತ್ತಿದೆ ತಂದೆ ತಿಳಿಸುತ್ತಿದ್ದಾರೆ. ಇದು ಹಳೆಯ ಜಗತ್ತಾಗಿದೆ, ಮನುಷ್ಯರಿಗೆ ಇದರ ಬಗ್ಗೆ ಏನೂ ಗೊತ್ತಿಲ್ಲ. ಈ ವಿಚಾರ ಯಾರ ಗಮನದಲ್ಲೂ ಬರುವುದಿಲ್ಲ. ಭಕ್ತಿ ಮಾರ್ಗ ನಡೆಯುತ್ತಿದೆ. ಇದನ್ನೇ ಭಕ್ತಿಯ ಕಾಂಡ ಜ್ಞಾನ ಇದನ್ನೇ ಭಕ್ತಿಯ ಕಾಂಡ ಎಂದು ಹೇಳಲಾಗುತ್ತದೆ. ಸತ್ಯಯುಗ ಜ್ಞಾನಕಾಂಡವಾಗಿರುತ್ತದೆ. ಸತ್ಯಯುಗದಲ್ಲಿ ಸಂಪೂರ್ಣ ನಿರ್ವಿಕಾರಿಯಾಗಿರುತ್ತೇವೆ. ಇಲ್ಲಿ ಯಾರೂ ನಿರ್ವಿಕಾರಿಯಾಗಿರಲು ಸಾಧ್ಯವಿಲ್ಲ. ದೇವತೆಗಳಿಗೆ ಸಂಪೂರ್ಣ ನಿರ್ವಿಕಾರಿ ಎಂದು ಹೇಳಲಾಗುತ್ತದೆ. ಕಲಿಯುಗದಲ್ಲಿ ಸಂಪೂರ್ಣ ನಿರ್ವಿಕಾರಿಗಳಾಗಿರಲು ಸಾಧ್ಯವಿಲ್ಲ. ಸನ್ಯಾಸಿಗಳ ಧರ್ಮವೇ ಬೇರೆ ಇರುತ್ತದೆ. ಅವರದು ನಿವೃತ್ತಿ ಮಾರ್ಗವಾಗಿದೆ. ಪ್ರವೃತ್ತಿ ಮಾರ್ಗದ ಸ್ಥಾಪನೆಯನ್ನು ತಂದೆಯೇ ಮಾಡುತ್ತಾರೆ. ಅನ್ಯ ಯಾರೆಲ್ಲ ಗುರುಗಳಿದ್ದಾರೆ ಅವರು ನಿವೃತ್ತಿ ಮಾರ್ಗದವರು. ದೇವತೆಗಳಿಗಿಂತಲೂ ಜಾಸ್ತಿ ನಿವೃತ್ತಿ ಮಾರ್ಗದ ಸನ್ಯಾಸಿಗಳ ಗಾಯನ ಆಗಿದೆಯಲ್ಲವೇ? ಇವರು ಸನ್ಯಾಸಿಗಳಾಗಿದ್ದಾರೆ. ಪ್ರವೃತ್ತಿ ಮಾರ್ಗದವರಿಗಿಂತಲೂ ಜಾಸ್ತಿ ನಿವೃತ್ತಿ ಮಾರ್ಗದವರ ಮಹಿಮೆ ಆಗುತ್ತದೆ. ಸನ್ಯಾಸಿಗಳಾಗಿದ್ದಾರಲ್ಲವೇ? ಇವರು ಸಂಸ್ಕೃತವನ್ನು ಓದುತ್ತಾರೆ, ವೇದ ಉಪನಿಷತ್ ಇತ್ಯಾದಿಗಳನ್ನು ಓದುತ್ತಾ ಬರುತ್ತಾರೆ. ತಂದೆ ಹೇಳುತ್ತಾರೆ, ಅವರೆಲ್ಲ ಶಾಸ್ತ್ರದ ಅನುಯಾಯಿಗಳು. ಅವರು ಏನೆಲ್ಲ ಓದುತ್ತಾ ಬಂದಿದ್ದಾರೆ ಅದೆಲ್ಲದರಿಂದ ನಾನು ಸಿಗುತ್ತೇನೇನು? ನಾನು ಯಾವಾಗ ಬರುತ್ತೇನೆ ಆಗ ಎಲ್ಲರನ್ನು ದೃಷ್ಟಿಯಿಂದ ಸಂತುಷ್ಟರನ್ನಾಗಿ ಮಾಡುತ್ತೇನೆ. ಅದಕ್ಕೆ ಗಾಯನವೂ ಸಹ ಇದೆ, ದೃಷ್ಟಿಯಿಂದ ಸಂತುಷ್ಟರನ್ನಾಗಿ ಮಾಡಿ ಮಾಡಿದ ಸ್ವಾಮಿ ಸದ್ಗುರು ಎಂದು. ನಾವಿಲ್ಲಿ ಯಾಕೆ ಬಂದಿದ್ದೇವೆ? ಸಂತುಷ್ಟರಾಗಲು, ವಿಶ್ವದ ಮಾಲೀಕರಾಗಲು. ತಂದೆಯನ್ನು ನೆನಪು ಮಾಡಿದಾಗ ನಾವು ಸಂತುಷ್ಟರಾಗುತ್ತೇವೆ. ಈ ರೀತಿ ಯಾರಾದರೂ ಹೇಳಿದ್ದಾರಾ ನಮಗೆ, ಈ ರೀತಿ ಮಾಡಿದರೆ ನೀವು ಈ ರೀತಿ ಆಗುತ್ತೇವೆ ಎಂದು? ತಂದೆಯೇ ಹೇಳುತ್ತಾರೆ, ನೀವು ಈ ರೀತಿ ಆಗಬೇಕು. ಲಕ್ಷ್ಮೀನಾರಾಯಣರು ಹೇಗೆ ಆಗುತ್ತಾರೆ ಎನ್ನುವುದು ಯಾರಿಗೂ ಗೊತ್ತಿಲ್ಲ. ನಾವು ಮಕ್ಕಳಿಗೆ ಎಲ್ಲವನ್ನೂ ತಂದೆ ತಿಳಿಸುತ್ತಿದ್ದಾರೆ. ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಂಡು ಆತ್ಮ ಪತಿತ ಆಗುತ್ತದೆ, ಮತ್ತೆ ನೀವೇ ಪಾವನರು ಆಗುತ್ತೀರಿ. ಮಾತು ಬಹಳ ಸರಳವಾಗಿದೆ. ತಂದೆ ತನ್ನ ಪರಿಚಯವನ್ನು ಕೊಡುತ್ತಾ ಇದ್ದಾರೆ. ನಾವು ದೃಷ್ಟಿಯಿಂದ ಸಂತುಷ್ಟರನ್ನಾಗಿ ಮಾಡುವುದು ತಂದೆ ಮಾಡುತ್ತಿದ್ದಾರೆ. ಈ ಮಾತನ್ನು ಯಾರಿಗೋಸ್ಕರ ಹೇಳುತ್ತೇವೆ? ಇಲ್ಲಿ ಅನೇಕ ಗುರುಗಳು ಇದ್ದಾರೆ. ಇವರಲ್ಲಿ ಯಾರು ನಮ್ಮನ್ನು ದೃಷ್ಟಿಯಿಂದ ಸಂತುಷ್ಟರನ್ನಾಗಿ ಮಾಡುತ್ತಾರೆ? ಕೇವಲ ಪರಮಾತ್ಮ ಮಾತ್ರ. ಅಬಲೆಯರು ಮಾತೆಯರು ಬಹಳ ಮುಗ್ಧವಾಗಿದ್ದಾರೆ. ನೀವು ಸಹ ಎಲ್ಲರೂ ಭೋಲಾನಾಥನ ಮಕ್ಕಳಾಗಿದ್ದೀರಿ. ಇಲ್ಲಿ ಶಂಕರನ ಮಾತಿಲ್ಲ.
ಕಣ್ಣು ತೆರೆದಾಗ, ಅಂದರೆ ಶಂಕರನ ಕಣ್ಣು ಮೂರನೇ ಕಣ್ಣನ್ನು ತೆರೆದಾಗ ಜಗತ್ತು ವಿನಾಶವಾಗುತ್ತದೆ ಎಂದು ಹೇಳುತ್ತಾರೆ. ಇದು ಬೋಲಾತನ ಅಲ್ಲದೆ ಏನು ಮತ್ತೇನು? ಈ ರೀತಿ ಆಗುವುದಿಲ್ಲ. ತಂದೆ ಹೇಳುತ್ತಾರೆ, ವಿನಾಶ ಮಾಡು ಎಂದು ಹೇಳುವುದಿಲ್ಲ. ಇದು ಸಹ ಪಾಪವಾಗುತ್ತದೆ. ತಂದೆ ಎಂದೂ ಇಂಥ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ. ವಿನಾಶ ಬೇರೆ ವಸ್ತುಗಳಿಂದ ಆಗುತ್ತದೆ. ತಂದೆ ಈ ರೀತಿ ಡೈರೆಕ್ಷನ್ ಕೊಡುವುದಿಲ್ಲ. ಇದೆಲ್ಲ ವಿಜ್ಞಾನದಿಂದ ಸಂಶೋಧನೆಯಾಗಿದೆ. ಇದು ಸಹ ಅಸುರಿ ವಿಚಾರ ಆಗಿದೆ. ತಮ್ಮ ಕುಲವನ್ನು ತಾವೇ ವಿನಾಶ ಮಾಡಿಕೊಳ್ಳುತ್ತಾರೆ ಎನ್ನುವುದು ಮಕ್ಕಳಿಗೆ ಗೊತ್ತಿದೆ. ಅದರಲ್ಲಿ ಅವರು ಬಂಧಿತ ಆಗಿದ್ದಾರೆ. ಅವರ ಕುಲವನ್ನು ನಾಶ ಮಾಡಿಕೊಳ್ಳಲು ಯಾರೂ ಅದರಿಂದ ಮುಕ್ತರಾಗಲು ಸಾಧ್ಯವಿಲ್ಲ. ಹೆಸರು ಎಷ್ಟೊಂದು ಪ್ರಸಿದ್ಧಿ ಇದೆ. ಏರೋಪ್ಲೇನ್ಗಳಲ್ಲಿ ಚಂದ್ರನ ತನಕ ಹೋಗಿ ಬರುತ್ತಾರೆ, ಆದರೆ ಅದರಿಂದ ಯಾವ ಲಾಭವೂ ಇಲ್ಲ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ನಾವು ಎಲ್ಲವನ್ನೂ ನೋಡುತ್ತಿದ್ದೇವೆ. ತಂದೆಯೂ ಸಹ ನಾವು ಆತ್ಮವನ್ನು ನೋಡುತ್ತಿದ್ದಾರೆ. ಈ ಶರೀರ ವಿನಾಶಿಯಾಗಿದೆ, ಆತ್ಮ ಅವಿನಾಶಿಯಾಗಿದೆ. ಈ ಪರಿಸ್ಥಿತಿಯಲ್ಲೂ ಸಹ ನಾವು ಆತ್ಮಾಭಿಮಾನಿಗಳಾಗಬೇಕು. ಮಧುರಾತಿ ಮಧುರ ಮಕ್ಕಳೇ, ನೀವು ತಂದೆಯೊಂದಿಗೆ ನಿಮ್ಮ ದೃಷ್ಟಿಯನ್ನು ಜೋಡಿಸಿರಿ. ಹೇ ಆತ್ಮರುಗಳೇ, ತಮ್ಮ ತಂದೆಯನ್ನು ನೆನಪು ಮಾಡಿದಾಗ ನೀವು ಸಂತುಷ್ಟರಾಗುತ್ತೀರಿ. ತಂದೆ ಹೇಳುತ್ತಾರೆ, ಯಾರು ನನ್ನನ್ನು ನೆನಪು ಮಾಡುತ್ತಾರೆ ಅವರನ್ನು ನಾನೂ ಸಹ ನೆನಪು ಮಾಡುತ್ತೇನೆ. ತಂದೆಗೆ ಗೊತ್ತಿದೆ ಇವರು ನನ್ನ ಮಕ್ಕಳು ಎಂದು. ಯಾರು ನನ್ನನ್ನು ನೆನಪು ಮಾಡುತ್ತಾರೆ ಅವರನ್ನು ನಾನು ನೆನಪು ಮಾಡುತ್ತೇನೆ. ಯಾರು ನನ್ನ ಸೇವೆಯನ್ನು ಮಾಡುತ್ತಾರೆ ಅಂಥ ಮಕ್ಕಳನ್ನು ಜಾಸ್ತಿ ನಾನು ನೆನಪು ಮಾಡುತ್ತೇನೆ. ಅವರಿಗೆ ಶಕ್ತಿ ಸಿಗುತ್ತದೆ. ಇಲ್ಲಿ ಎಲ್ಲರೂ ಕುಳಿತಿದ್ದೀರಿ. ಯಾರು ಸಂತುಷ್ಟರಾಗಿದ್ದರು, ಅಂದರೆ ಸತ್ಯಯುಗದಲ್ಲಿ ಶ್ರೀಮಂತರಾಗಿದ್ದರು, ಅವರೇ ಈಗ ತಂದೆಯ ಹತ್ತಿರ ಬರುತ್ತಾರೆ. ಕೆಲವರು ರಾಜರು, ಕೆಲವರು ಪ್ರಜೆಗಳಾಗುತ್ತಾರೆ. ತಂದೆ ಎಲ್ಲರ ನಡತೆಯ ಬಗ್ಗೆ ತಿಳಿದುಕೊಂಡಿದ್ದಾರೆ. ಯಾರು ತಂದೆಯನ್ನು ನೆನಪು ಮಾಡುವುದಿಲ್ಲ ಅಂಥ ಮಕ್ಕಳನ್ನು ತಂದೆ ಹೇಗೆ ನೆನಪು ಮಾಡುತ್ತಾರೆ? ಅದಕ್ಕೆ ಗಾಯನವೂ ಇದೆ ತಾನೆ. ನೀವು ನನ್ನನ್ನು ನೆನಪು ಮಾಡಿದರೆ ನಾನು ನಿಮ್ಮನ್ನು ನೆನಪು ಮಾಡುತ್ತೇನೆ. ಅನ್ಯ ಎಲ್ಲ ಸಂಘಗಳನ್ನು ಬಿಟ್ಟು ಒಬ್ಬ ತಂದೆಯ ಸಂಘದಲ್ಲಿ ಬುದ್ಧಿಯೋಗವನ್ನು ಜೋಡಿಸಬೇಕು. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ: ವರದಾನಿ ಮೂರ್ತಿ ಆಗಿರಿ. ಒಂದು ಮಹಾದಾನ ಅಂದರೆ ಜ್ಞಾನರತ್ನಗಳ ದಾನ ಆಗಿದೆ. ಇನ್ನೊಂದು ವರದಾನ ಅಂದರೆ ಅರ್ಥ ದುರ್ಬಲ ನಿರ್ಬಲ ಆತ್ಮರುಗಳ ಪ್ರತಿ ತಮ್ಮ ಶುದ್ಧ ಸಂಕಲ್ಪ ಶುಭ ಭಾವನೆಯ ಮೂಲಕ ಸರ್ವಶಕ್ತಿವಂತ ತಂದೆಯಿಂದ ಪ್ರಾಪ್ತಿಯಾಗಿರುವಂಥ ಶಕ್ತಿಗಳ ದಾನ ಕೊಡುವುದು. ತಾವು ಮಕ್ಕಳು ಸ್ವಯಂವನ್ನು ವರದಾನಿ ಮೂರ್ತಿ ಎಂದು ತಿಳಿದುಕೊಂಡಿದ್ದೀರೇನು? ಶಕ್ತಿಯರನ್ನು ವಿಶೇಷ ರೂಪದಲ್ಲಿ ವರದಾನಿ ಎಂದು ಹೇಳಿ ಕರೆಯುತ್ತಾರೆ. ಈಗ ಅಂತಿಮ ಸಮಯದಲ್ಲಿ ಮಹಾದಾನಿಗಳಿಗಿಂತಲೂ ಜಾಸ್ತಿ ವರದಾನಿ ರೂಪದ ಸೇವೆ ಆಗುತ್ತದೆ. ಅಂತಿಮ ಸ್ಥಿತಿ ಪವರ್ಫುಲ್ ಆಗಿರುವ ಕಾರಣ, ಸ್ವಯಂ ಸಂತುಷ್ಟ ಸ್ಥಿತಿಯಾಗಿರುವ ಕಾರಣ ಆ ಆತ್ಮರುಗಳು ಸ್ವಲ್ಪದರಲ್ಲಿಯೇ ಸಂತುಷ್ಟರಾಗುತ್ತಾರೆ. ತಾವು ವಿಶೇಷ ಆತ್ಮರುಗಳ ಗುಣಗಾಯನ ಮಾಡುತ್ತಾ ಬಾರಿ ಬಾರಿಗೂ ನಿಮ್ಮನ್ನು ಗುಣಗಾಯನ ಮಾಡುತ್ತಾರೆ. ಆ ದೇವತೆಗಳು ವರದಾನಿ ಮೂರ್ತಿಗಳು ಕಮಾಲ್ ಮಾಡಿದರು ಎಂದು ಅನೇಕ ಆತ್ಮರುಗಳ ಬಾಯಿಂದ ಈ ಶಬ್ದ ಬರುತ್ತದೆ. ಈಗ ಇಂತಹ ವರದಾನಿ ಮೂರ್ತಿಗಳಾಗುವುದಕ್ಕೋಸ್ಕರ ಯಾವ ಪುರುಷಾರ್ಥ ಮಾಡಬೇಕು? ಸ್ವ ಸದಾ ಸ್ವಯಂನಿಂದ ಹಾಗೂ ಸರ್ವರಿಂದ ಸಂತುಷ್ಟರಾಗಬೇಕು. ಇಂತಹ ಸಂತುಷ್ಟ ಆತ್ಮರುಗಳೇ ವರದಾನಿ ರೂಪದಲ್ಲಿ ಪ್ರಸಿದ್ಧರಾಗುತ್ತಾರೆ. ಒಳ್ಳೆಯದು. ಓಂ ನಮಃ ಶಿವಾಯ.